Welcome back to Thaswika Sudha YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಳ್ಳೆಯ ಗಂಡನಾಗಿರಬೇಕು ಅಂದರೆ ತನ್ನ ಹೆಂಡತಿಗೆ ಯಾವ ಗುಣಗಳನ್ನು ಅವನು ಹೊಂದಿರಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದು ಎಲ್ಲ ಹೆಣ್ಣು ಮಕ್ಕಳ ಆಸೆ ಆಗಿರುತ್ತೆ. ಆ ಕೆಲವೊಂದಿಷ್ಟು ಗುಣಗಳನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡುವ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ಮೊದಲು ಬಂದು ತಲುಪುತ್ತೆ. A good husband is not a man who is rich or handsome. He is a man who knows the value of woman. ಅಂದರೆ ಒಬ್ಬ ಒಳ್ಳೆಯ ಗಂಡ ಶ್ರೀಮಂತ ಅಥವಾ ಸುಂದರ ವ್ಯಕ್ತಿ ಅಲ್ಲ, ಅವನು ಮಹಿಳೆಯ ಮೌಲ್ಯವನ್ನು ತಿಳಿದಿರ್ತಕ್ಕಂಥ ವ್ಯಕ್ತಿ. ಅಂಥ ವ್ಯಕ್ತಿ ಗಂಡನಾಗಿ ಯಾವ ಯಾವ ಗುಣಗಳನ್ನು ಹೊಂದಿರ್ತಾನೆ ಅಂತ ಹೇಳ್ತೀನಿ. ಫಸ್ಟ್ ಕ್ವಾಲಿಟಿ ಏನಂದರೆ, he is respect his wife. Main ಏನಂದರೆ, ಅವನ ಹೆಂಡತಿಗೆ ಅವನು ರೆಸ್ಪೆಕ್ಟ್ ಕೊಡ್ತಿರ್ತಾನೆ. ಎಲ್ಲೋ ಇರ್ತಕ್ಕಂಥ ಹೆಣ್ಣು ಮಗಳು ನಿಮ್ಮ ಮನೆಗೆ ಮದುವೆಯಾಗಿ ಬಂದು ನಿಮಗೋಸ್ಕರ ಬದುಕ್ತಿದ್ದಾಳೆ ಅಂದರೆ ಅವಳಿಗೆ ರೆಸ್ಪೆಕ್ಟ್ ಅನ್ನೋದು ಎಷ್ಟು ಮುಖ್ಯ ಆಗಿರುತ್ತೆ ಅಲ್ವಾ? ಆ ರೆಸ್ಪೆಕ್ಟ್ನ ಅದು ಗಂಡನಿಂದ ಮಾತ್ರ ಸಾಧ್ಯ ಕೊಡೋದಿಕ್ಕೆ. ಅದು ನಿಮ್ಮ ತಂದೆ ತಾಯಿ ಮುಂದೆ ಆಗಿರ್ಬೋದು, ನಾಲ್ಕು ಜನಗಳ ಮುಂದೆ ಆಗಿರ್ಬೋದು, ಅವಳ ಗೌರವಕ್ಕೆ ಧಕ್ಕೆ ಆಗದಂತೆ ನಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಸೊ ನಿಮ್ಮ ವೈಫನ್ನ ಯಾವಾಗಲೂ ರೆಸ್ಪೆಕ್ಟ್ ಮಾಡಿ. ಮನೆಯಲ್ಲಿ ಅಂತಾನೆ ಅಲ್ಲ, ಹೊರಗಡೆ ಕೂಡ ರೆಸ್ಪೆಕ್ಟ್ ಮಾಡೋದು ನಿಮ್ಮ ಕರ್ತವ್ಯವೇ ಆಗಿರುತ್ತೆ. ಇನ್ನು ಸೆಕೆಂಡ್ ಕ್ವಾಲಿಟಿ ಬಂದು, he support his wife achieve her goal and dreams. ಅಂದರೆ ಅವನು ತನ್ನ ಹೆಂಡತಿಯ ಗುರಿ ಮತ್ತೆ ಕನಸುಗಳನ್ನ ಈಡೇರಿಸಲು ಬೆಂಬಲಿಸ್ತಾನೆ. ಹೆಂಡತಿಯ ಕನಸು ಏನೇ ಆಗಿರ್ಬೋದು, ಅದು ಜಾಬ್ಗೆ ಹೋಗೋದಾಗಿರ್ಬೋದು ಅಥವಾ ಮನೇಲೇ ಕುತ್ಕೊಂಡು ಬಿಸ್ನೆಸ್ ಮಾಡೋದಾಗಿರ್ಬೋದು, ಅಥವಾ ಅವಳು ಏನಾದರೂ ಒಂದು ಕೆಲಸವನ್ನ ನಾನು ಮಾಡ್ತೀನಿ, ನನ್ನ ಕನಸನ್ನ ಈಡೇರಿಸ್ಕೋತೀನಿ, ಗುರಿಗಳನ್ನ ಈಡೇರಿಸ್ಕೋತೀನಿ ಅಂತ ಕೇಳಿದಾಗ ಅದಕ್ಕೆ ಸಪೋರ್ಟ್ ಆಗಿ ನಿಂತ್ಕೊಳ್ಳೋದು ಎಲ್ಲ ಗಂಡಂದಿರ ಕರ್ತವ್ಯವಾಗಿರುತ್ತೆ. ಅವಳಿಗೆ ಸಪೋರ್ಟ್ ಮಾಡಿ ಮಾಡ್ತೀನಿ ಅಂತ ಕೇಳಿದಾಗ ಒಳ್ಳೆಯ ಗಂಡನಾದವನು ಅವಳಿಗೆ ಸಪೋರ್ಟ್ ಆಗಿ ನಿಂತ್ಕೋತಾನೆ. ಥರ್ಡ್ ಪಾಯಿಂಟ್ ಬಂದು, ತುಂಬಾ ಮೆಚೋರ್ಡ್ ಆಗಿರ್ತಾರೆ ಎಮೋಷ್ನಲಿ, ಮತ್ತೆ ಎಲ್ಲ ರೆಸ್ಪಾನ್ಸಿಬಿಲಿಟಿಗಳನ್ನ ತಗೊಂತಿರ್ತಾರೆ. ಮತ್ತೆ ಯಾವುದೇ ತರ ಕಷ್ಟಗಳು ಬರಲಿ, ಯಾವುದೇ ತರ ಸಂಘರ್ಷಗಳು ಬರಲಿ, ಅದನ್ನೆಲ್ಲವನ್ನ ಎದುರಿಸೋ ಅಂತ ಸಾಮರ್ಥ್ಯ ಗಂಡನಿಗೆ ಇರಬೇಕು. ಅದು ತನ್ನ ಪೇರೆಂಟ್ಸು ಮತ್ತೆ ಹೆಂಡತಿ ಮತ್ತೆ ಮಕ್ಕಳು ಇವರ ಮಧ್ಯೆ ಯಾವುದೇ ತರ ಭಿನ್ನಾಭಿಪ್ರಾಯಗಳು ಬಂದರೂ ಕೂಡ ಅದನ್ನ ಪರಿಹರಿಸುವಂತ ಸಾಮರ್ಥ್ಯ ಗಂಡನಿಗೆ ಇರಲೇಬೇಕು. ಎಲ್ಲವನ್ನ ಸರಿದೂಗಿಸ್ಕೊಂಡು ಹೋಗುವಂತ ಸಾಮರ್ಥ್ಯ ಅಂತ ಗಂಡನಿಗೆ ಇದ್ರೆ ಮನೆಯಲ್ಲಿರ್ತಕ್ಕಂತಹ ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ ಎಲ್ಲರೂ ನೆಮ್ಮದಿಯಾಗಿ ಇರಬಹುದು. ಇನ್ನ ಫೋರ್ತ್ ಪಾಯಿಂಟ್ ಬಂದು, he put his wife and children first. ಅಂದರೆ ಅವನು ತನ್ನ ಹೆಂಡತಿಗೆ ಮತ್ತು ಮಕ್ಕಳಿಗೆ ಮೊದಲ ಆದ್ಯತೆಯನ್ನ ಕೊಟ್ಟಿರ್ತಾನೆ.
ಇನ್ನು ಫಿಫ್ತ್ ಕ್ವಾಲಿಟಿ ಬಂದು ಒಳ್ಳೆ ಕಮ್ಯುನಿಕೇಟರ್ ಆಗಿರ್ತಾನೆ ಮತ್ತು ತನ್ನ ಎಲ್ಲ ಥಾಟ್ಸ್ ಅಂದರೆ ಯೋಚನೆಗಳನ್ನು ತನ್ನ ಹೆಂಡತಿ ಹತ್ರ ಶೇರ್ ಮಾಡ್ಕೊತಾನೆ ಮತ್ತು ಹೆಂಡತಿಯ ಒಪಿನಿಯನ್ ಕೂಡ ಕೇಳ್ತಾನೆ. ಅದು ಫ್ಯೂಚರ್ದಾಗ್ಬೋದು, ಪ್ರೆಸೆಂಟ್ ಆಗ್ಬೋದು, ಎಲ್ಲ ವಿಚಾರಗಳನ್ನು ಹೆಂಡತಿಗೆ ತಿಳಿಸಿ ನಂತರ ಅವಳ ಒಪಿನಿಯನ್ನ ಪಡೆದು ಮುಂದುವರಿಯೋದು ಒಳ್ಳೆ ಗಂಡನ ಲಕ್ಷಣವಾಗಿರುತ್ತೆ. ಇನ್ನು ಸಿಕ್ಸ್ತ್ ಪಾಯಿಂಟ್ ಬಂದು he remain faithful to his wife. ಅಂದರೆ ತನ್ನ ಹೆಂಡತಿಗೆ ನಂಬಿಕಸ್ತನಾಗಿರಬೇಕು. ಅವಳು ನಂಬ್ತಿದ್ದಾಳೆ ಅಂದರೆ ಅವಳ ನಂಬಿಕೆಯನ್ನ ಉಳಿಸ್ಕೊಬೇಕು. ಅದು ಯಾವುದೇ ವಿಷಯದಲ್ಲಾಗ್ಲಿ ನೀವು ಕೂಡ ಅವಳನ್ನ ನಂಬಬೇಕು ಮತ್ತೆ ಅವಳಿಗೆ ಯಾವಾಗಲೂ ಲಾಯಲ್ ಆಗಿ ಇರಬೇಕು. ಇನ್ನು ಸೆವೆನ್ ಪಾಯಿಂಟ್ ಬಂದು he is loving and caring. ಅಂದರೆ ಅವಳನ್ನ ಪ್ರೀತಿಸೋನು ಆಗಿರಬೇಕು ಮತ್ತೆ ಕಾಳಜಿ ಮಾಡೋನು ಆಗಿರಬೇಕು. ಇವಾಗ ನನ್ನ ಪ್ರಕಾರ ಲವ್ you ಅಂತ ಹೇಳೋದಕ್ಕಿಂತ ನಾವು ಮಾಡೋ ಕೆಲಸದಲ್ಲಿ ನಾವು ತೋರಿಸ್ಕೊಬೇಕು ನಮ್ಮ ಪ್ರೀತಿಯನ್ನ. ಅಂದರೆ ಇವಾಗ ನಾವು ಒಂದು ಅವ್ರಿಗಿಷ್ಟ ಆಗುವಂಥ ತಿಂಡಿಗಳನ್ನ ತಿನ್ನಿಸೋದು ಅಥವಾ ಹೊರಗಡೆ ಕರ್ಕೊಂಡೋಗೋದು ಅಥವಾ ಅವರಿಗೆ ಇಷ್ಟವಾದಂಥ ಚಾಕ್ಲೇಟ್ ತಂದ್ಕೊಡೋದು, ಇಂಥದ್ದೆಲ್ಲ ಮಾಡ್ತಿದ್ರೆ ಅದು ಪ್ರೀತಿಯನ್ನು ಹೇಳಬೇಕೇ ಹಾಗೆ ಇಲ್ಲ ಮಾತಿನಲ್ಲಿ. ನಾವು ಮಾಡೋ ಕಾರ್ಯಗಳಲ್ಲಿ, ಕೆಲಸಗಳಲ್ಲಿ, ಅವಳನ್ನ ಕಾಳಜಿ ಮಾಡೋದ್ರಲ್ಲಿ ನಾವು ಪ್ರೀತಿಯನ್ನ ವ್ಯಕ್ತಪಡಿಸ್ಬೋದು. ಇವಾಗ ಕಾಳಜಿ ಅಂತ ಬಂದರೆ ಅವಳ ಹುಷಾರಿಲ್ಲದೆ ಇದ್ದಾಗ ಅಥವಾ ಅವಳಿಗೆ ಪೀರಿಯಡ್ಸ್ ಟೈಮಲ್ಲಾಗಿರ್ಬೋದು ಅಥವಾ ಇನ್ನಿತರ ಕಷ್ಟ ಸಂದರ್ಭಗಳಲ್ಲಿ ಅವಳಿಗೆ ಕೇರ್ ಮಾಡೋದು ತುಂಬಾ ಅವಶ್ಯಕತೆ ಇರುತ್ತೆ. ಅಂಥ ಸಮಯಗಳಲ್ಲಿ ನೀವು ಅವಳನ್ನ ಕೇರ್ ಮಾಡಿ, ಅದು ಒಳ್ಳೆಯ ಗಂಡನ ಕರ್ತವ್ಯ ಆಗಿರುತ್ತೆ. ಇನ್ನು ಏಯ್ತ್ ಕ್ವಾಲಿಟಿ ಏನು ಅಂದರೆ he is trustworthy and fulfil his promises. ಅಂದರೆ ಅವನು ನಂಬಿಕಸ್ತನಾಗಿರ್ತಾನೆ ಮತ್ತೆ ಅವನು ಕೊಟ್ಟಿರ್ತಕ್ಕಂಥ ಪ್ರಾಮಿಸ್ಗಳನ್ನು ಪೂರೈಸುತ್ತಾನೆ. ಅದು ಯಾವ ಟೈಮಲ್ಲಾಗಲಿ ಅವರಿಗೆ ಕೊಟ್ಟಿರ್ತಕ್ಕಂಥ ಪ್ರಾಮಿಸ್ಗಳನ್ನು ಈಡೇರಿಸಿ, ಇದು ಒಳ್ಳೆಯ ಗಂಡನ ಕರ್ತವ್ಯ ಕೂಡ. ಮತ್ತು ಯಾವುದೇ ರೀತಿ ಅವಳಿಗೆ ಚೀಟ್ ಮಾಡಬೇಡಿ. ಮತ್ತು ಕೊಟ್ಟಿರ್ತಕ್ಕಂತಹ ಯಾವುದೇ ಪ್ರಾಮಿಸ್ಗಳಿರ್ಬೋದು, ಅದು ಸಣ್ಣದಾಗ್ಬೋದು ದೊಡ್ಡದಾಗ್ಬೋದು, ಅಂಥ ಪ್ರಾಮಿಸ್ಗಳನ್ನ ನೀವು ಪೂರೈಸಿ. ಇನ್ನು ನೈನ್ ಪಾಯಿಂಟ್ ಬಂದು he is romantic and views you as his partner. ಅಂದರೆ ಅವನು ರೊಮ್ಯಾಂಟಿಕ್ ಆಗಿರ್ತಾನೆ ಮತ್ತು ನಿಮ್ಮನ್ನ ಅವನ ಸಂಗಾತಿಯಂತೆ ನೋಡುತ್ತಾನೆ. ಇನ್ನು ಟೆಂತ್ ಕ್ವಾಲಿಟಿ ಬಂದು ಅವಳಿಗೆ ಬೆಸ್ಟ್ ಫ್ರೆಂಡ್ ಆಗಿರ್ತಾನೆ, ಬೆಸ್ಟ್ ಪಾರ್ಟ್ನರ್ ಆಗಿರ್ತಾನೆ ಮತ್ತೆ ಅವಳ ಜೊತೆ ಗುಡ್ ಟೈಮ್ನ ಸ್ಪೆಂಡ್ ಮಾಡೋ ಅಂತನಾಗಿರ್ತಾನೆ. ಇವಾಗ ಗುಡ್ ಟೈಮ್ನ ಸ್ಪೆಂಡ್ ಮಾಡೋದು ಅಂದ್ರೆ ಅವಳ ಜೊತೆ ಚೆನ್ನಾಗಿ ಟೈಮ್ನ ಸ್ಪೆಂಡ್ ಮಾಡೋದು ಅಥವಾ ಹೊರಗಡೆ ಕರ್ಕೊಂಡು ಹೋಗೋದು, ಸುತ್ತಾಡ್ಸೋದು, ಅವಳಿಗಿಷ್ಟವಾದಂಥ ಪ್ಲೇಸ್ಗಳನ್ನ ತೋರಿಸೋದು, ಇಷ್ಟವಾದ ತಿಂಡಿಗಳನ್ನ ತಿನ್ಸೋದು ಅಲ್ಲಿ. ಇದನ್ನ ಒಳ್ಳೆ ಗಂಡನಾದವನು ಅಟ್ಲೀಸ್ಟ್ ತಿಂಗಳಲ್ಲಿ ಎರಡು ಬಾರಿ ಆದ್ರೂ ಹೊರಗಡೆ ಕರ್ಕೊಂಡೋಗಿ ಅವಳನ್ನ ಖುಷಿ ಪಡಿಸ್ತಿರ್ತಾನೆ. ಅದು ಚಿಕ್ಕದಾಗ್ಬೋದು, ದೊಡ್ಡದಾಗ್ಬೋದು, ಈವನ್ ಅದು ಪಾನಿಪುರಿಯಿಂದ ಹಿಡಿದು ಅವಳು ಇಷ್ಟಪಡೋ ತಿಂಡಿಗಳು ಯಾವುದೇ ಆಗಿರ್ಬೋದು ಅಂಥದನ್ನ ಕೊಡಿಸಿ ಅವಳನ್ನ ಖುಷಿಯಾಗಿ ಇಟ್ಕೊಂಡಿರ್ತಾನೆ. ಈ ಎಲ್ಲ ಕ್ವಾಲಿಟೀಸು ಒಳ್ಳೆ ಗಂಡನಾಗಿರೋನಿಗೆ ಇದ್ದೇ ಇರುತ್ತೆ. ಈ ಕ್ವಾಲಿಟೀಸ್ ಎಲ್ಲ ಇಷ್ಟ ಆಗಿತ್ತು ಅಂದ್ರೆ ನಿಮ್ಮ ಗಂಡನಾದವರಿಗೆ ಶೇರ್ ಮಾಡಿ, ಮತ್ತೆ ಮುಂದೆ ನಿಮ್ಮ ಗಂಡನಾಗ್ತಿರೋರಿಗೂ ಕೂಡ ಶೇರ್ ಮಾಡಿ, ಹೇಗಿರಬೇಕು ನೀವು ಇಷ್ಟಪಟ್ಟ ಒಳ್ಳೆಯ ಗಂಡ ಅಂತ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.